ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ನೋಡ್ತಾ ಇರ್ಬೋದು ನೀವು ಸಸಿಗಳ್ನೆಲ್ಲ, ತುಂಬಾ ಸಸಿಗಳಿದ್ವು ನೋಡಿ, ಎಷ್ಟೊಂದು ಸಸಿ ಇದ್ದಾವೆ. ಅಲ್ಲಿ ಕಸಿ ಮಾಡಿರೋ ಅಂಥ ಸಸಿಗಳಿದ್ದಾವೆ ನೋಡಿ. ಇವನ್ನ ನೆಟ್ಟಬೇಕು ಬೇರೆ ಕಡೆಗೆ. ಇದು ಎಲ್ಲಿ ಅಂದರೆ ಹಾಸ್ಪಿಟಲ್ಲಿ ತಂದಿದ್ರು, ಹಾಗಾಗಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಸಸಿಗಳಿದ್ದಾವೆ ಬರ್ಬೋದು ನೀವು, ಎಷ್ಟು ಸಸಿಗಳಿದ್ದಾವೆ ಅಂತ. ಇದನ್ನೆಲ್ಲ ಪಾರ್ಕ್ ಮಾಡೋಕ್ಕೆ ತರಿಸಿದ್ದಾರೆ. ಹಾಗೆ ಈ ಸಸಿಗಳ್ನ ನೆಡಬೇಕಾದ್ರೆ ನಾನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಶನಿವಾರನೇ ನಮ್ಮ ಸರ್ ಮನೆಗೆ, ಅಂದರೆ ಡಾಕ್ಟರ್ ಮನೆಗೆ ಸತ್ಯನಾರಾಯಣ ಪೂಜೆ ಇತ್ತು. ನಾನು ಅಲ್ಲಿ ಕೂಡ ಅಟೆಂಡ್ ಮಾಡಿದೆ. ಅಟೆಂಡ್ ಮಾಡಿ ದೇವ್ರ ದರ್ಶನ ಪಡ್ಕೊಂಡೆ. ಹಾಗೆ ಊಟ ಮಾಡಿಕೊಂಡು ಸುಮಾರು ಆಗಲೇ ಹನ್ನೆರಡು ಗಂಟೆ ಆಗಿತ್ತು. ಊಟ ಮಾಡಿಕೊಂಡು ನೋಡ್ತಾ ಇರ್ಬೋದು ನೀವು, ಇಲ್ಲಿ ಊಟಕ್ಕೆ ಕುಂತಿದ್ದೀನಿ ನೋಡಿ. ಹನ್ನೆರಡೂವರೆ ಆಗಿರೋದ್ರಿಂದ ಅಷ್ಟೊಂದು ಜನ ಇನ್ನೂ ಬಂದಿರಲಿಲ್ಲ. ಊಟ ಮಾಡ್ಕೊಂಡು ಹಂಗೆ ಒಂದೇ ಸಲ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಕುಂತೆ. ನೋಡ್ತಾ ಇರ್ಬೋದು ನೀವು, ಇಷ್ಟು ಅಡುಗೆನೂ ಮಾಡಿಸಿ. ನನ್ನ ರಿಲೇಷನ್ ಕಸಿನ್ ಒಬ್ಬರು ಮದುವೆ ಇತ್ತು, ಸಿಂಪಲಾಗಿ ಮದುವೆ ಮಾಡಿಕೊಂಡ್ರು ದೇವಸ್ಥಾನದಲ್ಲಿ. ಹಾಗಾಗಿ ಮನೇಲೇ ಅರ್ಶಿನ ಶಾಸ್ತ್ರ ಎಲ್ಲ ಮಾಡ್ಕೊತಿದ್ರು. ಹಾಗಾಗಿ ನೋಡ್ತಾ ಇರ್ಬೋದು, ನನಗೇನು ಅಷ್ಟು ಬರಲ್ಲ, ಆದರೂ ಸ್ವಲ್ಪ ಟ್ರೈ ಮಾಡಿ ಸ್ವಲ್ಪ ಮೆಹಂದಿ ಬಿಟ್ಟೆ. ಹಾಗೆ ಇಲ್ಲಿ ನೋಡಿ ಅರ್ಶಿನ ಶಾಸ್ತ್ರ ಮನೆಯಲ್ಲೇ ಮಾಡ್ಕೊತಾ ಇದ್ದಾರೆ. ನೋಡ್ತಾ ಇರ್ಬೋದು ಜನನ ಎಲ್ಲರೂ ಬಂದಿದ್ದರು ರಿಲೇಷನಲ್ಲಿ. ನಾವು ಕೂಡ ಜಾಯ್ನ್ ಆದ್ವಿ. ಈಗ ಬಳೆ ತೊಡಿಸ್ಬೇಕು ಅಂದ್ಬಿಟ್ಟು ಬಳೆ ಶಾಸ್ತ್ರ ಮಾಡ್ಕೊತಾ ಇದ್ದಾರೆ.
ರೆಡಿ ಮಾಡ್ಕೊಳಕ್ಕೆ.
ನೋಡ್ತಾ ಇರ್ಬೋದು ನೀವು, ಬಳೆ ತೊಡಿಸ್ತಾ ಇದ್ದಾರೆ. ಸಿಂಪಲ್ಲಾಗಿ ಅವರು ದೇವಸ್ಥಾನದಲ್ಲೇ ಮದುವೆ ಮಾಡ್ಕೊತಾ ಇರೋದು, ಹಾಗಾಗಿ ಮನೆಯಲ್ಲೇ ಅರ್ಶಿನ ಶಾಸ್ತ್ರ ಮಾಡ್ಕೊತಾ ಇದ್ದಾರೆ. ಅದನ್ನು ಕೂಡ ನಾನು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ಫೋಟೋಸ್ ತೆಗೆಸ್ಕೊತಾ ಇದ್ರು ಹುಡುಗಿಯವರ ಅಣ್ಣ ಅವರೆಲ್ಲ ತೆಗೆಸ್ಕೊತಾ ಇದ್ರು ಫೋಟೋ, ಅವ್ರ ಫ್ರೆಂಡ್ಸು. ಹೀಗೆ ಅರ್ಶಿನ ಹಚ್ತಾ ಇದ್ದಾರೆ. ಇಲ್ಲಿ ಹೆಣ್ಣೋರ್ ಮನೆಯವರು ಹೆಣ್ಣೋರು ಅರ್ಶಿನ ಹಚ್ಕೊತಾ ಇದ್ದಾರೆ, ಅಲ್ಲಿ ಗಂಡೋರ್ ಮನೆಯಲ್ಲಿ ಗಂಡೋರು ಹಚ್ಕೊತಾ ಇದ್ದಾರೆ. ಆ ಥರ ಮಾಡಿದರು ನೋಡಿ. ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ಸಿಂಪಲಾಗಿತ್ತು ಮದುವೆ ಅಂದ್ರೂ ಜನ ಜಾಸ್ತಿ ಇದ್ದರು, ಹಾಗೆ ಚೆನ್ನಾಗಿ ಆಯಿತು ಮದುವೆ. ದೇವಸ್ಥಾನದಲ್ಲಿ ನಾನು ಮುಂದಿನ ವ್ಲಾಗಲ್ಲಿ ನಿಜವಾಗ್ಲೂ ತೋರಿಸ್ತೀನಿ, ನೋಡಿದ್ರಂತೆ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದ್ಬಿಟ್ಟು. ಆ ದೇವಸ್ಥಾನದ ಅಡ್ರೆಸ್ ಕೂಡ ಹೇಳ್ತೀನಿ. ಇನ್ನು ಯಾರಾದರೂ ಯೂಸ್ಫುಲ್ ಆಗಂಗಿದ್ರೆ ಈ ವಿಡಿಯೋ, ಅಲ್ಲಿ ನಿಜವಾಗ್ಲೂ ಮದುವೆ ಆಗ್ಬೋದು, ಚೆನ್ನಾಗಿದೆ ಪ್ಲೇಸಸ್ ಎಲ್ಲ.
ನೆಕ್ಸ್ಟ್ ವೀಡಿಯೋ ಮದುವೆದು ಬರುತ್ತೆ, ತಪ್ಪದೆ ನೋಡಿ. ಹಾಗೆ ಹುಡುಗಿಗೆ ಮಾವ ಆಗಿರೋ ಅಂಥವ್ರು ಕಾಲುಂಗುರ ಹಾಕ್ತಾಯಿದ್ದಾರೆ. ನಮ್ಮ ಕಡೆ ಸೈಡೆಲ್ಲ ಮಾವಂದಿರ ಹಾಕೋದು, ಹಾಗಾಗಿ ಹಾಕ್ತಾಯಿದ್ದಾರೆ. ಹಾಗೆ ಇಲ್ಲಿ ಅವರು ಪದ ಹೇಳ್ತಾಯಿದ್ರು, ಆರತಿ ಮಾಡ್ತಿರೋದ್ರಿಂದ ಪದಗಳು ಹೇಳ್ತಾಯಿದ್ರು. ಅರ್ಶಿನ ಶಾಸ್ತ್ರನ ಮನೆಯವರೇ ಮಾಡ್ಕೊತಿರೋದ್ರಿಂದ ಸಿಂಪಲಾಗಿ ಅಡುಗೆ ಮಾಡಿದರು, ಪಾಯಸ ಮತ್ತು ಅನ್ನ ಸಾಂಬಾರು. ನಾನೇನು ಪಾಯಸ ಹಾಕಿಸ್ಕೊಂಡಿಲ್ಲ, ಅನ್ನ ಸಾಂಬಾರು ಊಟ ಮಾಡಿದೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂತಹ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಒಂದು ಹೊಸ ವೀಡಿಯೋ ಜೊತೆ ನಾನು ಸಿಗ್ತೀನಿ. ಬಾಯ್.